ಹಾಯ್ ಗೆಳೆಯರೇ, ನಾನು ಅಕ್ಷತಾ. ನಾನು ಮನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ನಾನು ಅವರಿವರ ಮನೆಯಲ್ಲಿ ಪಾತ್ರೆ ತೊಳೆಯುವುದು, ಬಟ್ಟೆ ತೊಳೆಯುವ ಕೆಲಸವನ್ನು ಮಾಡುತ್ತೇನೆ. ಹೀಗೆ 2 ವರ್ಷದ ಹಿಂದೆ ನಾನು ದೂರದ ಸಂಬಂಧಿ ಮನೆಗೆ ಹೋದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಶಿಕ್ಷಣವನ್ನು ಮುಗಿಸಿದ ಬಳಿಕ ನನಗೆ ಮದುವೆಯಾದ ನಂತರ ನಾನು ಸಿಟಿಗೆ ಬಂದು ಸೇರಿಕೊಂಡೆ. ಆಗ ನನ್ನ ಯಜಮಾನರು ಹೊಸತರಲ್ಲಿ ನನಗೆ ಹಸಿವೆ ಇಲ್ಲದಿದ್ದರೂ ಸಹಿತ ಕರೆದು ಆ ಕೆಲಸವನ್ನು ಮಾಡಿ ಇಬ್ಬರ ಹಸಿವು ನೀಗುವಂತೆ ಮಾಡುತ್ತಿದ್ದರು. ಆದರೆ ದಿನಗಳದಂತೆ, ವರ್ಷಗಳು ಉರುಳಿದಂತೆ ಅವರು ಯಾಕೋ ತಮ್ಮ ಪಾಡಿಗೆ ತಾವು ಇರತೊಡಗಿದರು. ಅದು ಏಕೆ ಎಂದು ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಆಗೊಮ್ಮೆ ಹೀಗೊಮ್ಮೆ ಅಂತ ಕೆಲವು ವರ್ಷಗಳು ಕಳೆದವು. ಮನೆಯ ಜವಾಬ್ದಾರಿ ಎಲ್ಲವೂ ನನ್ನ ಮೇಲೆಯೇ ಇತ್ತು. ಹೀಗೆ ಒಂದು ದಿನ ನಾನು ಮನೆಗೆ ಬೇಕಾದ ಸಂತೆಯನ್ನು ತರಲು ಹೋದಾಗ ಅವರು ಯಾರೋ ಒಬ್ಬರ ಜೊತೆಗೆ ನಿಂತಿದ್ದರು. ನಾನು ಅವರನ್ನು ದೂರದಿಂದಲೇ ನೋಡಿ ಸುಮ್ಮನೆ ಇದ್ದೆ. ಆಮೇಲೆ ಆಮೇಲೆ ಅವರಿಗೆ ಗೊತ್ತಾಗದಂತೆ ಹಿಂಬಾಲಿಸಿದೆ. ಕೊನೆಗೆ ನಮ್ಮ ಮನೆಯಿಂದ 12 ಕಿಲೋಮೀಟರ್ ದೂರದಲ್ಲಿದ್ದ ಒಂದು ಏರಿಯಾ ಒಂದರ ಮನೆಗೆ ಹೋದರು. ನನಗೆ ಅನುಮಾನ ಶುರುವಾಯಿತು. ಮನೆಗೆ ಬಂದ ಮೇಲೆ ನಾನು ಅವರಿಗೆ ಈ ಬಗ್ಗೆ ಕೇಳಿದೆ. ನಾನು ಕೆಲಸ ಮಾಡುವ ಅಂಗಡಿಯ ಫ್ರೆಂಡ್ ಇತ್ತೀಚೆಗೆ ಅಷ್ಟೇ ಇಲ್ಲಿಗೆ ಬಂದಿದ್ದಾರೆ ಎಂದು ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಆಮೇಲೆ ಹೀಗೆ ಒಂದು ದಿನ ಮತ್ತೆ ಅವರ ಜೊತೆಗೆ ನಮ್ಮ ಯಜಮಾನರನ್ನು ನೋಡಿದಾಗ ಮತ್ತೆ ಅನುಮಾನ ಶುರುವಾಯಿತು. ಆಗ ನಾನು ಅಲ್ಲಿಯ ಇದ್ದ ಕಿರಾಣಿ ಅಂಗಡಿಯಲ್ಲಿ ಇಲ್ಲಿ ಮನೆ ಸಿಗುತ್ತಾ ಎಂದು ವಿಚಾರಿಸುತ್ತಿದ್ದಾಗ ಅವರು ಆ ಮನೆಯಲ್ಲಿ 2 ವರ್ಷದಿಂದ ಇದ್ದಾರೆ, ಅಲ್ಲಿ ಮನೆ ಖಾಲಿ ಇಲ್ಲ ಎಂದು ಹೇಳಿದರು. ಅಲ್ಲಿಗೆ ನನ್ನ ಯಜಮಾನ ಸುಳ್ಳು ಹೇಳಿದ್ದಾರೆ ಎಂದು ನನಗೆ ಗೊತ್ತಾಯಿತು. ಆಮೇಲೆ ನನಗೆ ಗೊತ್ತಾಗಿದ್ದು ಏನೆಂದರೆ ಇವರು 2 ವರ್ಷದಿಂದ ಏಕೆ ಗಾರ್ಮೆಂಟ್ನಲ್ಲಿ ಕೆಲಸ ಜಾಸ್ತಿ ಇತ್ತು ಎಂದು ಲೇಟಾಗಿ ಬರುತ್ತಿದ್ದರು, ಎಲ್ಲೋ ಹೋಗಿ ಬಿಡುತ್ತಿದ್ದರು. ಅದನ್ನು ನಾನು ಗೊತ್ತಾದ ಮೇಲೆ, ಅವತ್ತು ಮನೆಗೆ ಬಂದ ಕೂಡಲೇ ನಾನು ಅವರ ಜೊತೆಗೆ ಈ ವಿಷಯದಲ್ಲಿ ಜಗಳವಾಡಿ ನನ್ನ ದೂರದ ಸಂಬಂಧಿ ಮನೆಗೆ ಬಂದಿದ್ದೆ. ನನ್ನ ಪಾಲಕರು ಇಲ್ಲದ್ದರಿಂದ ನನಗೆ ಇವರೇ ಎಲ್ಲ ಆಗಿದ್ದರು. ಇನ್ನು ನಾನು ಹೀಗೆ ಬಂದಿದ್ದರಿಂದ ಇವರಿಗೆ ತಲೆಬಿಸಿಯಾಗಿತ್ತು. ಏಕೆಂದರೆ ಇವರ ಇಡೀ ಕುಟುಂಬ ವಿದೇಶದಲ್ಲಿ ಇದ್ದಿತ್ತು. ಅಲ್ಲದೆ ನನ್ನ ಸೋದರ ಮಾವ ನರೇಂದ್ರರಾವ್ ನಿವೃತ್ತಿಯಾಗಲು ಇನ್ನೂ 4 ವರ್ಷ ಇದ್ದಿದ್ದರಿಂದ ಅವರು ಇಲ್ಲೇ ಉಳಿದಿದ್ದರು. ಇಲ್ಲವೆಂದರೆ ಅವರು ಕೂಡ ವಿದೇಶಕ್ಕೆ ಹೋಗಿ ಅದೆಷ್ಟೋ ವರ್ಷವಾಗಿತ್ತು. ಇನ್ನು ನನ್ನ ಜೊತೆಗೆ ಎಲ್ಲರೂ ಬಂದಿದ್ದರೆ ಅಷ್ಟೊಂದು ಏನೂ ಎನಿಸುತ್ತಿರಲಿಲ್ಲ. ಏಕಾಂಗಿಯಾಗಿ ಬಂದಿದ್ದು ಇವರಿಗೆ ಸಮಸ್ಯೆ ಇದೆ ಎನಿಸಿತು. ಇನ್ನು ನಾನು ಕಾಲೇಜಿನ ದಿನಗಳಲ್ಲೇ ಎಲ್ಲೆಂದರಲ್ಲಿ ಅಡ್ಡಾಡುವುದು, ಸಿನಿಮಾ, ಪ್ರವಾಸ ಹೀಗೆಲ್ಲ ಸುತ್ತಾಡಿ ಕೊನೆಗೆ ಒಂದು ವಿಷಯ ಮನೆಯವರಿಗೆ ಮುಟ್ಟಿ ಮರ್ಯಾದೆ ಹೋಗುವ ಹಂತಕ್ಕೆ ಹೋಗಿತ್ತು. ಕೊನೆಗೆ ನನ್ನ ಸ್ನೇಹಿತನೇ ನನಗೆ ಜೀವನವನ್ನು ನೀಡಿದ್ದ. ಆದರೆ ಇದಾದ ಮೇಲೆ ನಾನು ಎಲ್ಲವನ್ನೂ ಸರಿಯಾಗಿ ನಿಭಾಯಿಸಿಕೊಂಡಿದ್ದೆ. ಆದರೆ ಅವನು ಹೆಸರಿಗೆ ಮಾತ್ರ ನನ್ನ ಯಜಮಾನ ಆಗಿದ್ದ. ಅವನಿಗೆ ಅದಾಗಲೇ ಬೇರೆಯವರ ಪರಿಚಯವಿತ್ತು. ಆದರೆ ನಾನು ಸುಮ್ಮನಿದ್ದೆ, ಸುಧಾರಣೆ ಆಗಬಹುದು ಎಂದುಕೊಂಡೆ. ಆಗೊಮ್ಮೆ, ಈಗೊಮ್ಮೆ ನನ್ನ ಹತ್ತಿರ ಬರುತ್ತಿದ್ದ. ಹೀಗಾಗಿ ನನ್ನ ಹಸಿವೆ ತೀರದಂತೆ ಆಗಿತ್ತು. ನಾನು ಆಗಾಗ ಬೇರೆ ಬೇರೆ ವಸ್ತು ತರಕಾರಿ ಪದಾರ್ಥ ಬಳಸಿದರೂ ಸಹಿತ ನನ್ನ ಹಸಿವೆ ತೀರುತ್ತಿರಲಿಲ್ಲ.
ಅಲ್ಲದೆ ಕೆಲವೊಮ್ಮೆ ವಾಂತಿಯಾಗುವವರೆಗೆ ಕೈ ಕೆಲಸ ಮಾಡಿದರು. ಅದೆಲ್ಲ ವ್ಯರ್ಥ ಎಂದು ಎನಿಸುತ್ತಿತ್ತು. ಯಾಕಂದರೆ ಅದರಿಂದ ಆ ಕ್ಷಣಕ್ಕೆ ಸಮಾಧಾನ ಎನಿಸುತ್ತಿತ್ತು. ಆದರೆ ಅದರಿಂದ ನಿಜವಾಗ ಆಗಲೂ ಉಪಯೋಗವಾಗುತ್ತಿರಲಿಲ್ಲ. ಇನ್ನು ನನ್ನ ಮನೆಯಲ್ಲಿ ನನ್ನ ಯಜಮಾನನು ಒಳ್ಳೆಯವನು ಎಂದುಕೊಂಡಿದ್ದರು. ಆದರೆ ಅವನ ಇನ್ನೊಂದು ಮುಖ ಮಾತ್ರ ಇವರಿಗೆ ಗೊತ್ತೇ ಆಗಿರಲಿಲ್ಲ. ಇನ್ನು ನಾನು ಈ ಮನೆಯಲ್ಲಿದ್ದು ಒಂದು ತಿಂಗಳಿನ ಬಳಿಕ ದೂರದ ಸಂಬಂಧಿ ಸುಬ್ಬು ನನ್ನನ್ನೇ ನೋಡುತ್ತಿದ್ದದ್ದು ನನಗೆ ತಿಳಿಯಿತು. ಅದು ನನ್ನ ಗಮನಕ್ಕೆ ಬಂದಿತ್ತು. ಆದರೂ ಕೂಡ ಸುಮ್ಮನೆ ಇರುತ್ತಿದ್ದೆ. ಯಾಕಂದರೆ ಈ ಹಿಂದೆ ಜೀವನದಲ್ಲಿ ಮಾಡಿದ ತಪ್ಪುಗಳನ್ನು ಮತ್ತೊಮ್ಮೆ ಮಾಡಬಾರದು ಎಂದು ನಾನು ಸಾಕಷ್ಟು ಯೋಚಿಸಿದೆ. ಮನಸ್ಸು ಸ್ಥಿಮಿತದಲ್ಲಿರಲಿಲ್ಲ. ನನ್ನ ಯಜಮಾನನೇ ಬೇರೆ ಮನೆಗೆ ಹೋಗುವಾಗ ನಾನೇನೇ ಬೇರೆ ಕಡೆಗೆ ಎಂದು ಆಲೋಚನೆಗಳು ಬರುತ್ತಿದ್ದವು. ಆದರೆ ಇಂತಹ ಹಲವಾರು ಪ್ರಶ್ನೆಗಳನ್ನು ನಾನು ಬದಿಗೊತ್ತಿ ನನ್ನ ಜೀವನವನ್ನು ಕಳೆಯುತ್ತಾ 2 ತಿಂಗಳು ಕಳೆದಿದ್ದವು. ಅಲ್ಲದೆ ಇಲ್ಲಿ ಇವರ ಜೊತೆಗೆ ಯಾರೂ ಇಲ್ಲದಿದ್ದರಿಂದ ನಾನು ಇಲ್ಲಿರಲು ಯಾವುದೇ ತೊಂದರೆ ಕೂಡ ಇರಲಿಲ್ಲ. ಹೀಗೆ 4ನೇ ತಿಂಗಳು ಬಳಿಕ ಒಂದು ದಿನ ಬೇರೆ ಘಟನೆ ನಡೆಯಿತು. ಒಂದು ದಿನ ರವಿವಾರ ಮನೆಯಲ್ಲಿ ಇವರು ತಮ್ಮ ಕೋಣೆಯಲ್ಲಿ ಪೇಪರ್ ಓದುತ್ತಾ ಕುಳಿತಿದ್ದರು. ಇನ್ನು ಎಂದಿನಂತೆ ನಾನು ಅಡುಗೆ ಮಾಡುತ್ತಾ ಇದ್ದೆ. ಹೀಗೇಗೆ ಸುಮ್ಮನೆ ಏನು ಮಾಡ್ತಾ ಇದ್ದಾರೆ ಎಂದು ನೋಡಲು ಆ ಕಡೆಗೆ ಹೋಗಿದ್ದಾಗ ನಾನು ಕೈ ಮೇಲೆತ್ತಿ ಮೈ ಮುರಿದಾಗ ಅವರು ನನ್ನನ್ನೇ ನೋಡುತ್ತಿದ್ದರು. ಅವಾಗ ಮತ್ತೊಬ್ಬ ಡಾನ್ಸ್ ಮಾಡೋಕೆ ಶುರು ಮಾಡಿದ್ದ. ಆಮೇಲೆ ನಾನು ಸುಮ್ಮನೆ ಕೆಲ ಹೊತ್ತು ನಿಂತು ಯಾಕೆ ಇವತ್ತು ಹೋಗೋದಿಲ್ವಾ ಎಂದು ಕೇಳಿದಾಗ ಅವರು ಇಲ್ಲೇ ಪಕ್ಕದ ಏರಿಯಾದಲ್ಲಿನ ರಾಚಯ್ಯನ ಮನೆಯಲ್ಲಿ ಸಮಾರಂಭ ಇದೆ, ಅಲ್ಲಿಗೆ ಹೋಗಬೇಕು ಎಂದರು. ಅದಕ್ಕೆ ಕೂತಿದ್ದೇನೆ, ಇವತ್ತು ರಜೆ ಇದೆ ಅಂತ ಹೇಳಿದ್ರು. ಇನ್ನು ಹೀಗೆ ಅವರು ಪೇಪರ್ ಓದುತ್ತಾ ಒಳಗಿನಿಂದಲೇ ನನ್ನ ಕಡೆಗೆ ನೋಡುತ್ತಿದ್ದರು. ಆಗ ಅವರು ಇಲ್ಲಿಗೆ ಬಂದು ನೀನು 4 ತಿಂಗಳು ಆಯಿತು, ನಿನ್ನ ಯಜಮಾನನ ಜೊತೆಗೆ ಮಾತಾಡಿ ವಾಪಸ್ ಹೋಗಬಾರದ ಎಂದು ಕೇಳಿದರು. ಆಗ ನಾನು ನಿಧಾನವಾಗಿ ಕೇಳ್ತಾ ಇದ್ದೀನಿ, ಕೆಲ ದಿವಸದ ಬಳಿಕ ಹೋಗುವುದಾದರೆ ಹೋಗ್ತೀನಿ, ಆದರೆ ಏನು ಮಾಡೋದು, ಅವರು ಮೊದಲಿನ ಹಾಗೆ ಇಲ್ಲ ಎಂದಾಗ ಅವರು ನೋಡು, ಇವಾಗ ನಿನಗೆ ವಯಸ್ಸು ಜಾಸ್ತಿಯಾಗಿದೆ, ನೀನು ಒಬ್ಬಂಟಿಯಾಗಿ ಇರೋಕೆ ಆಗುತ್ತಾ ಎಂದು ಕೇಳಿದರು. ಆಗ ನಾನು ಹಾಗಲ್ಲ ಎಂದಾಗ ಅವರು ಹಾಗೂ ಇಲ್ಲ ಹೀಗೂ ಇಲ್ಲ, ಮೊದಲು ನಿನ್ನ ಭವಿಷ್ಯದ ಬಗ್ಗೆ ಚಿಂತೆ ಮಾಡು, ಇನ್ನು ಬಹಳ ವರ್ಷ ಬದುಕಿ ಬಾಳಬೇಕು, ನೀನು ಇವಾಗಲೇ ಹೀಗೆಲ್ಲ ಆದರೆ ನಾನು ಮುಂದೆ ಜರ್ಮನಿಗೆ ಹೋಗ್ತೀನಿ, ಆಮೇಲೆ ನೀನು ನಿನ್ನ ಯಜಮಾನ ಹತ್ತಿರ ಹೋಗಬೇಕು ಅಲ್ವಾ ಎಂದು ಕೇಳಿದರು. ಆಗ ನಾನು ಅವರಿಗೆ ನನ್ನ ಯಜಮಾನರ ಗಾರ್ಮೆಂಟ್ ಫ್ರೆಂಡ್ ಜೊತೆಗಿನ ಎಲ್ಲಾ ವಿಷಯವನ್ನು ತಿಳಿಸಿದೆ. ಆಗ ಅವರು ನೋಡು, ನೀನು ಕೂಡ ಕಾಲೇಜಲ್ಲಿ ಇದ್ದಾಗ ಹೇಗಿದ್ದೆ ನಿನಗೆ ಗೊತ್ತಲ್ಲ, ಇವಾಗ ಬದಲಾಗಿದ್ದೀಯಾ, ಅವನು ಬದಲಾಗುತ್ತಾನೆ ಬಿಡು ಎಂದು ಹೇಳಿದರು. ಆಗ ನಾನು ಹೌದು, ಹಾಗಂತ ನಾನು ಕೂಡ ಹಾಗೆ ಮಾಡೋಕೆ ಆಗುತ್ತಾ, ಇವಾಗ ಬದಲಾಗಿದ್ದೇನೆ ಅಲ್ವಾ, ನೀವೇ ಹೇಳಿ ಎಂದಾಗ ಅವರು ನನ್ನ ನೋಡುತ್ತಾ ಸರಿ ನಾನು ಒಂದು ಮಾತು ಕೇಳ್ತೀನಿ, ಯಾರಿಗೂ ಹೇಳಬಾರದು ಎಂದಾಗ ನಾನು ಸರಿ ಅಂತ ಹೇಳಿದೆ. ಆಗ ಅವರು ಅಲ್ಲ, ನೀನು ಮತ್ತೆ ನಿಮ್ಮ ಯಜಮಾನ ಚೆನ್ನಾಗಿ ಸುಖವಾಗಿ ಸಂತೋಷವಾಗಿ ಇಲ್ವಾ ಎಂದು ಮೇಲೆ ನೋಡುತ್ತಾ ಕೇಳಿದಾಗ ನಾನು ಅವರಿಗೆ 2 ವರ್ಷದಿಂದ ನಮ್ಮ ಮನೆಗಿಂತ ಹೆಚ್ಚಾಗಿ ಅಲ್ಲಿಯೇ ಹೋಗ್ತಾರೆ. ನನಗೂ ಸ್ವಲ್ಪ ಕಷ್ಟ ಇದೆ, ಹಸಿವು ಇದೆ. ಈ ಬಗ್ಗೆ ಅವರಿಗೆ ಹೇಳಿದರೆ ನಿನಗೆ ಯಾವಾಗಲೂ ನಿನ್ನದೇ ಚಿಂತೆ, ನನ್ನ ಬಗ್ಗೆ ಯೋಚಿಸುವುದಿಲ್ಲ ಎಂದು ಹೇಳ್ತಾರೆ. ಆಗ ನಾನು ಅವರ ಗಾರ್ಮೆಂಟ್ ಫ್ರೆಂಡ್ ಬಗ್ಗೆ ಕೇಳಿದರೆ ಅದೆಲ್ಲ ನಿನಗೆ ಬೇಕಾಗಿಲ್ಲ, ನೀನು ಮೊದಲು ಹೇಗಿದ್ದೀಯಾ ಅಂತ ನನಗೆ ಕೇಳ್ತಾರೆ. ಅದಕ್ಕೆ ನನಗೆ ಸಿಟ್ಟು ಬಂದು ಜಗಳ ಆಗುತ್ತೆ ಅಂತ ಅಳ್ತೊಡಗಿದೆ. ಆಗ ಸ್ವಲ್ಪ ಹೊತ್ತು ಸುಮ್ಮನಿದ್ದವರು ಸರಿಯಾಯಿತು, ಇಲ್ಲಿ ಬಾಳಬೇಡ, ಅಲ್ಲದೆ ನಮ್ಮ ಮನೆತನದ ಮರ್ಯಾದೆ ಹಾಳು ಮಾಡಬೇಡ, ನೀನು ಯಾವಾಗ ಬೇಕಾದರೂ ಇಲ್ಲಿಗೆ ಬರಬಹುದು, ನಿನಗೆ ಏನು ಬೇಕು ಎನ್ನುವುದು ನನಗೆ ಗೊತ್ತು ಎಂದು ಕೆಳಗೆ ನೋಡಿದಾಗ ನನಗೆ ಅದರ ಅರ್ಥ ಏನೆಂದು ತಿಳಿಯಿತು. ನಾನು ಸರಿ ಹಾಗಿದ್ರೆ ಎನ್ನುತ್ತಾ ಏಕಾಂತದಲ್ಲಿ ಸಮಯವನ್ನು ಕಳೆದ ಬಳಿಕ ಆ ಕೋಣೆಯನ್ನು ಸ್ವಚ್ಛ ಮಾಡಿ ಮೊದಲಿನಂತೆ ಎಲ್ಲ ನೀಟಾಗಿ ಜೋಡಿಸಿ ಇಟ್ಟು ಸ್ವಲ್ಪ ಹೊತ್ತು ಅಲ್ಲಿಯೇ ಕುಳಿತು ಮಾತನಾಡಿದೆ. ಆಗ ಅವರು ನೀನು ಸರಿಯಾಗಿ ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದೀಯಾ, ನಿನಗೆ ಇದೆಲ್ಲವನ್ನು ಹೇಳುವುದರ ಅವಶ್ಯಕತೆ ಇಲ್ಲ ಎಂದರು. ಆಗ ನಾನು ಕಾಲೇಜಿನಲ್ಲಿ ಇದ್ದಾಗ ನಿಮ್ಮ ಜೊತೆಗೆ ಕೆಲಸ ಮಾಡಬೇಕು ಎಂದು ಯೋಚಿಸುತ್ತಿದ್ದೆ. ಆದರೆ ನಿಮಗೆ ನನ್ನ ಬಗ್ಗೆ ಎಲ್ಲ ಗೊತ್ತಿತ್ತು, ಅಲ್ಲದೆ ನೀವು ನಮ್ಮ ಸಂಬಂಧಿಕರು ಆಗಿದ್ದರಿಂದ ನಾನು ಸುಮ್ಮನಿದ್ದೆ ಎಂದು ಹೇಳಿದಾಗ ಅವರು ಕೂಡ ಹೌದು, ಆದರೆ ಅವಾಗ ನನಗೆ 36 ವಯಸ್ಸು ಇತ್ತು. ಹೀಗಾಗಿ ನಾನು ಏನು ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ಇವಾಗ ಒಬ್ಬಂಟಿಯಾಗಿ ಇದ್ದಮೇಲೆ ನಿನ್ನ ನೆನಪು ಆಗಾಗ ಬರುತ್ತಿತ್ತು ಎಂದು ಹೇಳಿದರು. ಕೊನೆಗೆ ನಾನು ಒಂದೆರಡು ತಿಂಗಳು ಅಲ್ಲಿಯೇ ಇದ್ದು ನನ್ನ ಹಸಿವು ತೀರಿದ ಬಳಿಕ ನನಗೆ ಬೇರೆ ದಾರಿ ಇಲ್ಲ ಎಂಬಂತೆ ಇಲ್ಲಿ ನನ್ನ ಯಜಮಾನನ ಜೊತೆಗೆ ಇದ್ದು ಎಲ್ಲವನ್ನೂ ಸರಿಮಾಡಿಕೊಂಡು ಮತ್ತೆ ಜೀವನ ನಡೆಸುತ್ತಾ ಇದ್ದೇನೆ. ಕಥೆಯ ನೈತಿಕ ಅರ್ಥವೆಂದರೆ ಒಬ್ಬ ವ್ಯಕ್ತಿಯು ತನ್ನ ಜೀವನವನ್ನು ಪುನರ್ಚಿಂತನೆ ಮಾಡುವ ಅಗತ್ಯ, ಮುನ್ನಡೆಯಲು ಇರುವ ಧೈರ್ಯ ಮತ್ತು ಸ್ವತಂತ್ರ ನಿರ್ಧಾರ ತೆಗೆದುಕೊಳ್ಳುವ ಮಹತ್ವ ತೋರಿಸಲಾಗುತ್ತದೆ. ಬದುಕಿನ ಯಾವುದೇ ಘಟ್ಟದಲ್ಲಾದರೂ ಬದಲಾವಣೆ ಸಾಧ್ಯ. ಆದರೆ ಅದಕ್ಕೆ ಸೂಕ್ತ ಸಮಯ ಮತ್ತು ದೃಢ ನಿಶ್ಚಯ ಮುಖ್ಯ. ಜೀವನದಲ್ಲಿ ಹತ್ತಾರು ಸಂಕಷ್ಟಗಳು, ಸಂಬಂಧಗಳ ಗೊಂದಲಗಳು ಮತ್ತು ನಿರ್ಧಾರಗಳ ತಲ್ಲಣಗಳು ಎದುರಾಗುತ್ತವೆ. ಆದರೆ ನಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳುವ ಜವಾಬ್ದಾರಿ ನಮ್ಮದೇ. ಸಹಬಾಳ್ವೆಯಿಂದ ಆಲೋಚಿಸಿ ಮುಂದುವರೆಯಿರಿ. ಹಿಂದೆ ನಡೆದ ನೆನಪುಗಳಿಗಿಂತ ನಾಳಿನ ಬೆಳಕಿಗೆ ಪ್ರಾಮುಖ್ಯತೆ ಕೊಡಿ. ತಿರುವುಗಳನ್ನು ಸ್ವೀಕರಿಸಿ ಹೊಸ ಹಾದಿ ಹುಡುಕಿ ಮುನ್ನಡೆದುಕೊಳ್ಳಿ. ಫ್ರೆಂಡ್ಸ್, ಈ ಕಥೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.